ಈಗ ಲೌಕೀಯಾಗಿ ಒಂದೇ ಹಂತದ್ದು ಸುಮಾರು ನಲವತ್ತು ಕೋಟಿ ಹಣ ಬಂದಿರುವಂಥದ್ದು ಸಿದ್ಧಾರ್ಥ ಮನವಳ್ಳಿ ಕೈಗಾರಿಕಾ ತಾಲೂಕಿನಲ್ಲಿ ಮೂರು ಕೋಟಿ ಹಣ ಬಂದಲ್ಲಿ ಕೂಡ ಕಾಮಗಾರಿ ಆಗಿರುವಂಥದ್ದು ರಾಜ್ಯ ಹೆದ್ದಾರಿ ಎಸ್ ಎಚ್ ಡಿ ಪಿ ಇಪ್ಪತ್ತು ಕೋಟಿ ಬಂದಿರುವಂಥದ್ದು ಗ್ರಾಮೀಣ ಗ್ರಾಮೀಣಾಭಿವೃದ್ಧಿಗೆ ಹದಿನಾಲ್ಕೂವರೆ ಕೋಟಿ ಹಣ ಕೊಟ್ಟಿರುವಂಥದ್ದು ನಗರೋತ್ಥಾನ ಹಂತ ನಾಲ್ಕೂವರೆ ಅಭಿವೃದ್ಧಿ ಕಾಮಗಾರಿಯಲ್ಲಿ ಸುಮಾರು ಒಂಬೈನೂರ ಅರವತ್ತೈದು ಲಕ್ಷ ಹಣವನ್ನು ಕೊಟ್ಟಿರುವಂಥದ್ದು ಇನ್ನು ಸಣ್ಣ ನೀರಾವರಿ ಕೆರೆಗೆ ಏಳ್ನೂರ ಹದಿನೆಂಟು ಕೋಟಿ ಹಣವನ್ನು ಕೊಟ್ಟಿರುವಂಥದ್ದು ಸಮುದಾಯ ಭವನ ನಿರ್ಮಾಣಕ್ಕಾಗಿ ಐದುನೂರ ಐವತ್ತು ಲಕ್ಷ ಹಣವನ್ನು ಈಗಾಗಲೇ ಕೊಟ್ಟಿರುವಂಥದ್ದು ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಯಾಗಿ ಐದುನೂರು ಲಕ್ಷ ಹಣ ಸಣ್ಣ ನೀರಾವರಿ ಕೆರೆ ಅಭಿವೃದ್ಧಿಯಾಗಿ ನಾನ್ನೂರ ಎಪ್ಪತ್ತೈದು ಲಕ್ಷ ಈಗಾಗಲೇ ಈಗ ವೃದ್ಧಿ ನಾವು ಮಾಡಿ ಬಂದಿದ್ದು ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಎಷ್ಟು ಮುನ್ನೂರ ಐವತ್ತೆರಡು ಲಕ್ಷ नगर वापति रस्ते कामगारी एस एफ सी मुनूरा लक्ष ए पी एम सरूराव लक्ष सास्त्र प्रदेश अभिवृद्धि योजना एर नूर लक्ष लोपयोग इलाके कालसंख्यकारी नूरा लक्ष एस हाँ एस टी योजन रस्ते नूर एप ಲಕ್ಷ ಮುಂಜಾಯಿ ಇಲಾಖೆ ದೇವಸ್ಥಾನದ ಅಭಿವೃದ್ಧಿಯಾಗಿ ನೂರ ಮೂರು ಲಕ್ಷ ಪ್ರವಾಸೋದ್ಯಮ ಮಳೆ ಪರಿಹಾರ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿ ಮೂರು ಲಕ್ಷ ಕರಾವಳಿ ಪ್ರಾಧಿಕಾರ ಐವತ್ ಐವತ್ತು ಲಕ್ಷ ಪ್ರದೇಶ ಅಭಿವೃದ್ಧಿ ಮಂಡಳಿ ಹವತ್ತೈದು ಲಕ್ಷಪಟ್ಟಣ ಪಂಚಾಯತ್ ಸುತ್ತೆ ಅದು ಐವತ್ತೆಂಟು ಕೋಟಿ సార్ తాలూకిన కన్సూరప కేంద్ర నిర్మాణ గ్రీడ్ నూరూ కోటి డాక్టర్ బిఆర్ అంబేద్కర్ వసతి శాఖ ఉదయం సర్ కట్టడ కాలి ఇప్పడు కోటి నౌకూర్ ఇలాగే రస్తే మరి కొట్ట హైదు కవిటి గ్రామీణ రస్తి అభివృద్ధిగా కోటి కర్ణాటిక హిరా సేపు కొట్టి ఒటి మారికమ క్రీడా ಐದು ಕೋಟಿ ಆರೋಗ್ಯ ಇಲಾಖೆ ಕಟ್ಟಡ ನಿರ್ವಹಣೆಗಾಗಿ ಮೂರು ಕೋಟಿ ಇದೇನು ಕೊಠಡಿ ಯೋಜನೆ ಅಡಿಯಲ್ಲಿ ಎರಡು ನೂರ ಮುನ್ನೂರ ಎಂಬತ್ತೆರಡು ಕೋಟಿ ಹಣ ಈಗಾಗಲೇ ಕ್ಷೇತ್ರಕ್ಕೆ ಬಂದು ಅದರ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿರೋ ಪ್ರಾರಂಭ ಆಗಿರುವಂಥದ್ದು ಜನರಾಗಿ ಮಳೆ ಬಂದಾಗ ಮಳೆ ಪ್ರಾರಂಭ ಆದಾಗ ಡಾರನ್ನು ಹಾಕಬಾರದು ಅಂತ ನಾನು ಹೇಳಿದ್ದೆ ಹೀಗೆ ಒಟ್ಟಿನಲ್ಲಿ ಇಷ್ಟು ಕೆಲಸ ಆಗಿರುವಂಥದ್ದು ಇನ್ನೂ ಕೂಡ ಸಾಕಷ್ಟು ಕೆಲಸಗಳಾಗುವಂಥದ್ದು ಸಾಕಷ್ಟು ನನ್ನ ಕ್ಷೇತ್ರ ಕೂಡ ಸರ್ಕಾರದ ಮುಂದಿನ ಐತಿದ್ದೀನಿ ನಾನು ಅವರು ಕೂಡ ಹಂತವಾಗಿ ಆ ಹಣವನ್ನು ಅರ್ಥವಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದೀನಿ ಅನ್ನೋದು ಮಾತ್ರ ಕೂಡ ಒಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೆಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಯಾವುದೇ ಅಭಿವೃದ್ಧಿಗೆ ಹಣದ ತೊಂದರೆ ಆಗೋ ರೀತಿಯಲ್ಲಿ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ ಐದು ಪಂಚ ಗ್ಯಾರಂಟಿನ ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಉಪಯೋಗವನ್ನು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ತಾಯಂದಿರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ತಗೊಳ್ಳಂಥದ್ದಿರ್ಬೋದು ಬಸ್ಸು ತಾಯಂದಿರು ಅದು ಫ್ರೀಯಾಗಿ ಉಚಿತವಾದಂಥ ಸೇವೆಯನ್ನು ಕೊಡುವಂಥ ಕೊಡ್ತಿರುವಂಥದ್ದು ಇರ್ಬೋದು ಎರಡುನೂರವರೆಗಿನ ಇನ್ನೂರು ಹಿಂಟು ಉತ್ತನ್ನು ಉಚಿತವಾಗಿ ಕೊಡುವಂಥದ್ದಿರ್ಬೋದು ಇರ್ಬೋದು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂಥ ತಗೋಂಥದ್ದಿರ್ಬೋದು ಇನ್ನು ಯಾರ ಮಕ್ಕಳು ಡಿಪ್ಲೊಮ ಆದಂಥ ಮಕ್ಕಳಿಗೆ ಎರಡು ವರ್ಷದವರೆಗಿನ ಒಂದೂವರೆ ಸಾವಿರ ಮತ್ತು ಡಿಗ್ರಿ ಆದಂಥ ಮಕ್ಕಳಿಗೆ ಮೂವ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿಯನ್ನು ಎರಡು ಸೇರಿರ್ತಕ್ಕಂಥ ಕಾರ್ಯಕ್ರಮ ಇತ್ತು ಇವೆಲ್ಲವೂ ಕೂಡ ಭಾಳ ಚೆನ್ನಾಗಿ ಈ ರಾಜ್ಯದ ಜನ ತನ್ನ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೂಡ ಯಾವುದೇ ರೀತಿಯ ಅಂಗದ ತೊಂದರೆ ಆಗೋ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ ನಮ್ಮೆಲ್ಲ ಸಹಕಾರ ಎಲ್ಲ